ಬೈಲಹೊಂಗಲ ನಗರದ ಜಗದ್ಗುರು ಶ್ರೀ ಶಿವಾನಂದ ಮಠದಲ್ಲಿ 26ನೇ ವೇದಾಂತ ಪರಿಷತ್ ಹಾಗೂ ಶ್ರೀ ಮಹಾದೇವ ಸರಸ್ವತಿ ಸ್ವಾಮಿಗಳ ಶತಮಾನೋತ್ಸವ ಕಾರ್ಯಕ್ರಮವು ದಿನಾಂಕ 10-1-2025ರಿಂದ ರವಿವಾರ ದಿನಾಂಕ 12-1-2025ರವರೆಗೆ 3 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮವು ಜರುಗಿತು. ಶ್ರೀ ಮಹಾದೇವ ಸರಸ್ವತಿ ಮಹಾಸ್ವಾಮೀಜಿಯವರ ಸ್ವ ಇಚ್ಛೆಯ ಮೇರೆಗೆ ಸರ್ವ ಕಾರ್ಯಕ್ರಮಗಳು ಜರುಗಿದವು. ಒಂದು ತಿಂಗಳ ಕಾಲ ಪ್ರತಿದಿನ ಪ್ರವಚನ ಹಾಗೂ ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಹಾಗೂ ಶ್ರೀ ಸಿದ್ಧಾರೂಢರ ಕಥಾಮೃತ ಪುರಾಣ ಪ್ರವಚನ ಕಾರ್ಯಕ್ರಮವು ಜರುಗಿತು. ಹಾಗೂ ಪುರಾಣ ಪ್ರವಚಕರಾಗಿ ಶ್ರೀ ಬಸವರಾಜ ಶರಣರು ಹಣ್ಣಿಕೇರಿ, ನಿರೂಪಕರಾಗಿ ಶ್ರೀ ಶಿವಾನಂದ ಮಠಪತಿ ಇವರು ನೆರವೇರಿಸಿದರು. ಶನಿವಾರ 11-1-2025ರಂದು ಬೆಳಗ್ಗೆ ಜಗದ್ಗುರು ಶ್ರೀ ಶಿವಾನಂದ ಸ್ವಾಮೀಜಿ ಕರ್ತುಗದ್ದಿಗೆಗೆ ರುದ್ರಾಭಿಷೇಕವೂ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಅಭಿನವ ಶಿವಾನಂದ ಮಹಾಸ್ವಾಮಿಗಳು ಇವರು ನೆರವೇರಿಸಿದರು. ಹಾಗೂ ಶ್ರೀ ಮಹಾದೇವ ಸರಸ್ವತಿ ಮಹಾಸ್ವಾಮಿಗಳು ಇವರಿಗೆ ಕಿರೀಟ ಪೂಜೆ ಮತ್ತು ಶತಮಾನೋತ್ಸವ ಕಾರ್ಯಕ್ರಮವು ದಿನಾಂಕ 11ನೇ ತಾರೀಕಿನಂದು ನಡೆಯಿತು. ಈ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಗರದ ಗಣ್ಯರು, ಮಹಿಳೆಯರು, ಹಿರಿಯರು, ಶ್ರೀಗಳು ಭಾಗಿಯಾಗಿ ಅಜ್ಜನ ಕೃಪೆಗೆ ಪಾತ್ರರಾದರು.
ಪ್ರಥಮಾರಂಭದಲ್ಲಿ ಕೋಟಿ ಭಕ್ತಿ ನಮನಗಳನ್ನು ಅಂತಃಕರಣ ಪೂರ್ವಕವಾಗಿ ಸಮರ್ಪಣೆ ಮಾಡಿ, ಬೈಲಹೊಂಗಲ್ ಮಹಾನಗರದ ಮಹಾತ್ಮರ ಪಾದ ಸ್ಪರ್ಶದಿಂದ ಪಾವನಗೊಂಡಿರುವಂತಹ ಈ ಪುಣ್ಯ ಸುಕ್ಷೇತ್ರದ ಅಧಿಷ್ಠಾತೃ ದೈವ ಜಗದ್ಗುರು ಶಿವಾನಂದರ, ಹಾಗೆ ದೇವಲಾಪುರ ಇತ್ಯಾದಿ ಗ್ರಾಮಗಳಿಂದ ಆಗಮಿಸಿರುವಂತಹ ನಮ್ಮ ಭಜನಾ ಕಲಾ ಮೇಳ ಆದಿಯಾಗಿ ಉಪಸ್ಥಿತರಾಗಿ
ಕಾಲವನ್ನು ಏನಪ್ಪಾ ಅಂದ್ರೆ ವ್ಯರ್ಥ ಮಾಡ್ತಿರ್ತೀವಿ ನಾವೆಲ್ಲ. ಅದಕ್ಕೆ ಹೇಳ್ತಾರು, ಅರ್ಜೆಂಟ್ ಆಗಿ ಮಾಡುವಂತ ಕೆಲಸ, ಅತಿ ಶೀಘ್ರವಾಗಿ ಮಾಡುವ ಕೆಲಸ ಏನನ್ನುವಂಥದ್ದನ್ನ ಹೇಳ್ತಾರೆ, ಮುಕ್ತಿಯನ್ನು ಪಡ್ಕೊಳ್ಳುವಂಥದ್ದು. ಅಜ್ಜಾರ್ ಏನಪ್ಪಾ ಅಂದ್ರೆ 100 ವರ್ಷ ಆಯ್ತು ಈಗ. ಅದೇ ರೀತಿಯಲ್ಲಿ ಹಳಕಟ್ಟಿ ಅಜ್ಜಾರ್ ಏನಪ್ಪಾ ಅಂತಂದ್ರ ಇಷ್ಟು ವಯೋವೃದ್ಧರಾಗಿ ನೋಡ್ಬೇಕು ನೀವ. ಶಿವಾನಂದರ ಏನಪ್ಪಾ ಅಂದ್ರೆ ಪುರಾಣ, ಸಿದ್ಧಾರೂಢರ ಪುರಾಣ ಯಾವಾಗಾರ ನೋಡ್ರಿ ನೀವ, ಅವು ನಡೆಯಬೇಕು. ಶಾಸ್ತ್ರ ಎರಡು ಹೊತ್ತು ನಡೆಯಬೇಕು. ತಿಮ್ಮಾಪುರ ಅಜ್ಜಾರ್ದು ಹಂಗ ಅಲ್ಲಿ ಮಠದಾಗ ಶಾಸ್ತ್ರ ನಡೆಯಬೇಕು. ಯಾಕಂತಂದ್ರ ಜೀವಕೋಟಿಗಳನ್ನು ಉದ್ಧಾರ ಮಾಡಕ್ ಬಂದಂತ ಮಹಾತ್ಮರವರು. ಮತ್ತ ಯಾರಿಗೆ ಯಾವಾಗ್ಲೂ ದುಃಖ ಆಗಿಲ್ಲ ಅನ್ನುವಂಥದ್ದು ಯಾರ ಕೈ ಅಂತ ಹೇಳ್ತೀರೇನು? ಸಾಧ್ಯ ಇಲ್ಲ. ಅವ ಎಷ್ಟು ಶ್ರೀಮಂತದಾನು, ಎಷ್ಟು ಏನಪ್ಪಾ ಅಂತಂದ್ರ ಅವ ವಸೂಲಿ ಐತಿ, ಏನ್ ಬೇಕಾದಿರುವತಕ್ಕ ದುಃಖ ಅನ್ನುವಂಥದ್ದು ಯಾರನ್ನೂ ಬಿಟ್ಟಿಲ್ಲ.
ಮತ್ತ ಆ ದುಃಖ ನಿವಾರಣೆಗೆ ಏನಪ್ಪಾ ಅಂತಂದ್ರ ಜ್ಞಾನನ ಏನಪ್ಪಾ ಅಂದ್ರ ಬೆಳಕಿದ್ದಂಗ. ಅಜ್ಞಾನ ಅನ್ನುವಂತಹ ಅಂಧಕಾರಕ್ಕ ಹೆಂಗ ದೀಪ ಅನ್ನುವಂಥದ್ದು ಬೆಳಕಾಕೈತಿ, ಹಂಗ ನಮ್ಮಲ್ಲಿರುವ ಅಜ್ಞಾನ ಹೋಗಿ ಆ ದುಃಖ ಅಳಿಬೇಕಂತಂದ್ರ ಜ್ಞಾನನ ಬೇಕು. ಸಂಘ ಇರ್ತಾವು, ಹೆಣ್ಮಕ್ಳಿಗೂ ಒಂದಷ್ಟು ಸಂಘ ಇರ್ತಾವು, ಹೌದಲ್ಲ? ಬರೀ ಇನ್ನೊಬ್ಬರ ಬಗ್ಗೆ ಮಾತಾಡುವಂತ ಸಂಘಗಳು ಇರ್ತಾವ. ಇಬ್ರು ಕೂಡ್ರೆ ಸಾಕು, ಬರೀ ಇನ್ನೊಬ್ಬರ ಬಗ್ಗೆನ ಮಾತಾಡೋದು. ಮತ್ತ ಇನ್ನೊಂದಷ್ಟು ಸಂಘ ಇರ್ತಾವ, ಬರೀ ಏನಾರ ಏನಾರ ಮಾಡುವಂತ ಸಂಘಗಳು ಇರ್ತಾವ. ಮತ್ತ ಇವೆಲ್ಲ ಏನ್ ಮಾಡ್ತಾವಪ್ಪ ಅಂತಂದ್ರ ಮತಿಗೆ ಮಂಗಲವನ್ನು ಕೊಡಂಗಿಲ್ಲ ಇವ. ಬುದ್ಧಿ ಹೆಂಗ ಆಗ್ಬೇಕಂತಂದ್ರ ಹೊಳಿಬೇಕಂತ. ಬುದ್ಧಿ ಹೊಳಿಬೇಕು, ಬ್ರಹ್ಮಜ್ಞಾನವನ್ನು ಅಷ್ಟೇ ತಗೋಬೇಕು, ಬ್ರಹ್ಮಜ್ಞಾನದಲ್ಲಿ ಅಷ್ಟೇ ಇರ್ಬೇಕಂತ.
ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದಿಯಲ್ಲಿ ಒಂದು ಮಾತದ, ಜೈಸಾ ಕರೆ ಸಂಗ್ ವೈಸಾ ಚಡೆ ರಂಗ್ ಅಂತ. ನಾವು ಅಂಥವರ ಸಂಘವನ್ನ ಮಾಡ್ತೀವಿ, ಆ ರೀತಿ ನಮ್ಮ ಜೀವನ ಅಂತಕ್ಕಂಥದ್ದು ರೂಪುಗೊಳ್ತದೆ. ಅದಕ್ಕೆ ಸಂಘವನ್ನು ನಾವು ಏನ್ ಮಾಡಬೇಕು ಅಂತಂದ್ರೆ ಜೀವಿ ಅದ. ಅದಕ್ಕೆ ನಾವು ಏನ್ ಮಾಡಬೇಕು ಅಂದ್ರೆ ದೂರ ದುರ್ಜನರ ಸಂಘ ದೂರ ಕಂಡಯ್ಯ ಅಂತ ಹೇಳಿದ್ರು. ನಾವು ದುರ್ಜನರ ಸಂಘವನ್ನ ಮಾಡಬಾರದು, ಕೆಟ್ಟವರ ಸಂಘವನ್ನ ಮಾಡಬಾರದು. ಮಾಡಿದ್ರೆ ಏನಾಗ್ತದ ಅಂತಂದ್ರ ಅಹೋ ದುರ್ಜನ ಸಂಸರ್ಗ ಮಾನಹಾನಿ ಪದೇ ಪದೇ ಲೋಹ ಪಾವಕ ಸಂಗೇನ ಮುದ್ಗರೈ ಅಭಿಹನ್ಯತೆ ಅಂತ ಒಬ್ಬ ಸುಭಾಷಿತಕಾರ ಹೇಳಿದ. ದುರ್ಜನರ ಸಂಘವನ್ನು ನಾವು ಮಾಡೋದ್ರಿಂದ ಏನಾಗ್ತದಂದ್ರೆ ಒಂದು ಉದಾಹರಣೆಯನ್ನು ಕೊಟ್ಟು ಹೇಳ್ತಾನ ಅವನು. ದುರ್ಜನರು ಅಹೋ ದುರ್ಜನ ಸಂಸರ್ಗ ಮಾನಹಾನಿ ಪದೇ ಪದೇ. ನಾವು ದುರ್ಜನರ ಸಂಘವನ್ನ ಮಾಡಿದ್ವಿ ಅಂತಂದ್ರೆ ನಮ್ಮ ಗೌರವಕ್ಕೆ ಚ್ಯುತಿ ಬರ್ತದ, ನಮ್ಮ ಮಾನಹಾನಿ ಆಗ್ತದ, ಲೋಕದಲ್ಲಿ ನಮ್ಮ ಕೀರ್ತಿಯ ಪ್ರತಿಷ್ಠೆಗಳಿಗೆ ಕುಂದು ಬರ್ತದ. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾನ. ಲೋಹ ಪಾವಕ ಸಂಗೇನ, ಕಬ್ಬಣ ಕಂಬಾರನ ಕಡೆಯಿಂದ ಬಡಿಸ್ಕೋಬೇಕಾಗಿತ್ತು ಅಂತಂದ್ರೆ ಅದು ಹಸಿ ಕಬ್ಬಣ ಯಾರು ಬಡಿಯೋದಿಲ್ಲ. ಆ ಕಬ್ಬಣ ಬೆಂಕಿ ಸಂಘ ಮಾಡ್ತು ಅಂತಂದ್ರೆ ಅದಕ್ಕೆ ಏನಾಗ್ತದಂದ್ರೆ ಕಂಬಾರನ ಸುತ್ತಿಗೆ ಪೆಟ್ಟು ಬೀಳ್ತದ. ಹಂಗೆ ನಾವು ಕೂಡ ದುರ್ಜನರ ಸಂಘವನ್ನ ಮಾಡಿದ್ವಿ ಅಂದ್ರೆ ಜೀವನದಲ್ಲಿ ಅನೇಕ ರೀತಿ ದುಃಖವನ್ನು ಅನುಭವಿಸ್ಬೇಕಾಗ್ತದ. ದುರ್ಜನರು ಹೆಂಗಿದ್ದಂಗ ಅಂತಂದ್ರೆ ಇನ್ನೊಂದ್ ಕಡೆ ಒಬ್ಬ ಸುಭಾಷಿತಕಾರ ಹೇಳ್ಕೊಂಡು ಬಂದಿದ್ದಾನ. ಹೆಂಗಂದ್ರ ತಕ್ಷಕಸ್ಯ ವಿಷಂ ದಂತೆ ವೃಶ್ಚಿಕಸ್ಯ ವಿಷಂ ಪುಚ್ಚೆ ಮಕ್ಷಿಕಾಯಾಹ ವಿಷಂ ಮುಖೆ ದುರ್ಜನಸ್ಯ ಸರ್ವಾಂಗೇ ದುರ್ಜನಸ್ಯ ವಿಷಂ ಅಂತ ಹೇಳ್ಕೊಂಡು ಬಂದ. ಬರೀ ಹಲ್ಲಿನ್ಯಾಗ ಅಷ್ಟೇ ಇಲ್ಲ. ಆ ಹಲ್ಲು ಕಿತ್ತು ಬಿಟ್ರೆ ನೋಡ್ರಿ ಯಾರಿಗೆ ಹೆದರಿಕೆ ಇರೋದಿಲ್ಲ, ಅದನ್ನ ಕೊಳ್ಳಾಗ ಹಾಕೋತಾರ, ನೀವೆಲ್ಲ ನೋಡಿದಿರಿ. ಅದ್ರ ವಿಷ ಎಲ್ಲಿ ಇರ್ತದಂದ್ರೆ ಹಲ್ಲಾಗ ಅಷ್ಟ ವಿಷ ಇರ್ತದ. ಆ ಹಲ್ಲು ತೆಗೆದು ಬಿಟ್ರೆ ಅದರಿಂದ ನಮಗೆ ಭಯ ಇಲ್ಲ.
ಬೈಲಹೊಂಗಲ್ ಪಟ್ಟಣದ ಚನ್ನಮ್ಮ ಸರ್ಕಲ್ ಹತ್ತಿರ ನೂತನವಾಗಿ ಶ್ರೀ ಅಯ್ಯಪ್ಪ ಗ್ರ್ಯಾಂಡ್ ಹೋಟೆಲ್ ಪ್ರಾರಂಭವಾಗಿದೆ. ಈ ಹೋಟೆಲ್ನಲ್ಲಿ South Indian, North Indian, Chinese ಮತ್ತು ತಂದೂರಿಯಂತಹ ವೆಜಿಟೇರಿಯನ್ ಊಟ ಹಾಗೂ ಉಪಹಾರ ಸಿಗುತ್ತದೆ. ಈ ಹೋಟೆಲ್ ರುಚಿ ಮತ್ತು ಸ್ವಾದಿಷ್ಟಕರ ಹಾಗೂ ಸುಸಜ್ಜಿತವನ್ನ ಒಳಗೊಂಡ ಹೋಟೆಲ್ ಇದಾಗಿದೆ ಮತ್ತು ಪಾರ್ಟಿ ಹಾಲ್ಗಳನ್ನು ಕೂಡ ಇದು ಹೊಂದಿದ್ದು, ಈ ಹೋಟೆಲ್ನಲ್ಲಿ ಬರ್ತ್ಡೇ, ಆನಿವರ್ಸರಿಗಳಂತಹ ಪಾರ್ಟಿಗಳನ್ನು ಕೂಡ ಗ್ರಾಹಕರು ಇಲ್ಲಿ ಮಾಡಿಕೊಳ್ಳಬಹುದು. ಹಾಗೂ ಇದರ ಅಡುಗೆ ಮನೆಯು ಕೂಡ ಸುಸಜ್ಜಿತ ಹಾಗೂ ಸ್ವಚ್ಛತೆಗೆ ಹೆಸರಾಗಿದೆ. ಗ್ರಾಹಕರಿಗೆ ವ್ಯವಸ್ಥಿತವಾದ ಆಸನಗಳನ್ನು ಏರ್ಪಡಿಸಿದ್ದಾರೆ ಮತ್ತು ಈ ಒಂದು ಹೋಟೆಲ್ನ ವಿಶೇಷತೆ ಎಂದರೆ ಹೋಮ್ ಡೆಲಿವರಿ ಕೂಡ ಇವರು ಕೊಡುತ್ತಿದ್ದಾರೆ. ಇಲ್ಲಿ juice, ice cream, cold drinks ಅಂತಹ ಎಲ್ಲ ಜ್ಯೂಸ್ಗಳು ಈ ಒಂದು ಹೋಟೆಲ್ನಲ್ಲಿ ದೊರೆಯುತ್ತವೆ.